ಹುಲಿ ಸಾಕ ಅಂತ ಅಂದ್ಮ್ಯಾಗ ಸ್ವಲ್ಪ ಖರ್ಚು ಆಗ್ತೈತಿ. ಇಲ್ಲಿ ನೋಡಿದ್ರೆ ನಾವು ನಾಯಿ ಸಾಕಿ ಉಪಯೋಗ ಇಲ್ಲ ನಮ್ಗೆ. ಹುಲಿ ಬೇಕು, ನಮ್ಮ ಮೋದಿ ಯೋಗಿ ಅಂತವ್ರು ಬೇಕು. ದುಡಿಲಿಕ್ಕೆ ಭಾಳ ಇದೆ, ಜನ ಬರ್ತಿಲ್ಲ, ಎಲ್ಲ ಪುಕ್ಷೇಟಿ ಕೊಟ್ಟು ಏನು ಮಾಡ್ಬೇಕು? ಅದು ನಮ್ಮ ಪುಕ್ಷೇಟಿ ಬೇಡ. ಜನಕ್ಕೆ ಒಂದು ಏನಾರ ಹಚ್ಕೊಡ್ರಲ್ಲ, ಹೆಲ್ತ್ ಫ್ರೀ ಕೊಡ್ರಿ, ಎಜುಕೇಷನ್ ಫ್ರೀ ಕೊಡ್ರಿ, ರೊಕ್ಕ ಯಾಕೆ ಕೊಡ್ತೀರಿ ನೀವು? ಇಲ್ಲಿ ರೊಕ್ಕ ಫ್ರೀ ಕೊಡೋದು, ಇಲ್ಲಿ ರೇಷನ್ ಜಾಸ್ತಿ ಮಾಡೋದು. ಯೋಗಿ ಬಂದ್ರೆ ಮುಗಿದು ಹೋತು, ಅವ್ರು ಬಂದ್ರೆ ಮ್ಯಾಗ ಅಂತೂ ಎಲ್ಲರಿಗೂ ದಾಂಧಲೆ ಮಾಡಕ್ಕೆ ಕೊಡಂಗಿಲ್ಲ. ಅವ್ರು ಕಲ್ಲು ಗಿಲ್ಲು ನಮ್ಮ ಗಾಡಿ ಗಿಡಿ ಏನು ಲಾಸ್ ಆಗಂಗಿಲ್ಲ. ಅವರು ಹೆಂಗೆ ಸ್ಟ್ರೇಟ್ ಫಾರ್ವರ್ಡ್, ಚೆನ್ನಾಗಿರ್ತೀರಾ ಚೆನ್ನಾಗಿರಿ, ನೀನು ಚೆನ್ನಾಗಿರು ಅವನು ಚೆನ್ನಾಗಿರಿ. ದಾಂಧಲೆ ಮಾಡಿದಿ, ನಿನ್ನ ಮನಿನೂ ಜಪ್ತು ಮಾಡಿದ್ದೀನಿ, ನಿನಗೂ ಜಪ್ತು ಮಾಡಿ, ಅವ್ರದ್ದು ಕರೆಕ್ಟ್ ಇದೆ. ನಮ್ಗೆ ಅದೇ ತುಂಬ ಖುಷಿ, ಶಾಂತಿ ಬೇಕು ಇಲ್ಲಿ. ನಮ್ಮ ಕರ್ನಾಟಕದ ನೆಕ್ಸ್ಟ್ ಮುಖ್ಯಮಂತ್ರಿ ಯತ್ನಾಳ್ ಸಾಹೇಬ್ರ ಆಗ್ತಾರ, ಅದು ನಮ್ಗೆ ಗೊತ್ತೈತಿ. ಅವ್ರು ಆದ್ರಂದ್ರೆ ಬಾಬಾ ಬುಲ್ಡೋಸರ್ ಇಲ್ಲೂ ಬರ್ತೈತಿ, ನಮ್ಗೆ ಭಾಳ ಖುಷಿ. ಈಗ ಈ ಸಿ ಇನ್ನೂ ಯೂನಿಫಾರ್ಮ್ ಸಿವಿಲ್ ಕೋಡ್ ಆತಂದ್ರೆ ಇನ್ನೂ ಖುಷಿ ಆಗುತ್ತೆ. ಸರ್ವರಿಗೆ ಏಕ ಏಕಭಾವತೆ ಅದು ನಮ್ಗೆ ಭಾಳ ಖುಷಿ ಆಗುತ್ತೆ. ಮೋದಿಯವರು ಯೋಗಿಯವ್ರ ನೇತೃತ್ವದಲ್ಲಿ ಇನ್ನೂ ಕರ್ನಾಟಕದಲ್ಲಿ ಅಂಥ ಸರ್ಕಾರ ಬರಬೇಕು ಅಂತ ನಮ್ಗೆ ಅಂಥ ಆಶೀರ್ವಾದ. ಹುಲಿ ಸಾಕ ಅಂತ ಅಂದ್ಮ್ಯಾಗ ಸ್ವಲ್ಪ ಖರ್ಚು ಆಗ್ತೈತಿ. ಇಲ್ಲಿ ನೋಡಿದ್ರೆ ನಾವು ನಾಯಿ ಸಾಕಿ ಉಪಯೋಗ ಇಲ್ಲ ನಮ್ಗೆ. ಹುಲಿ ಬೇಕು, ನಮ್ಮ ಮೋದಿ ಯೋಗಿ ಅಂತವ್ರು ಬೇಕು. ಇಲ್ಲಿ ನಮ್ಗೆ ನಡೆಯಂಗಿಲ್ಲ. ಏನು ದುಡ್ಡು ದೇವ್ರಿಗೆ ಶಕ್ತಿ ಕೊಟ್ಟಾನ ದುಡ್ಡು ತಿನ್ನಾಕ. ಎರಡು ಸಾವಿರ ರೂಪಾಯಿ ಏನು ಮಾಡ್ತೀರಿ ತೊಗೊಂಡು ಮನುಷ್ಯ ಹಾಳು ಮನ್ಯಾಗ ಕೆಲ್ಸಕ್ಕೆ ಬರ ಅಂತಿಲ್ಲ. ಇಲ್ಲಿ ಇಲ್ಲೇ ನಮ್ದು ಗುಡಾನೋಗ ಅಡ್ಕೆ ಹೊಡೆಯೋರು ಅಡ್ಕೆ ಹೊಡ್ಯಕ್ಕೆ ಬರ ಅಂತಿಲ್ಲ, ರೊಕ್ಕ ಕೊಡ ಅಂತೀರಿ. ಏನು ಮಾಡ್ಬೇಕು ಹೇಳಿ? ಹಿಂಗೆ ಮಾಡಿದ್ರೆ ಜನ ದುಡಿಲಿಕ್ಕೆ ಭಾಳ ಇದೆ, ಜನ ಬರ್ತಿಲ್ಲ, ಎಲ್ಲ ಪುಕ್ಷೇಟಿ ಕೊಟ್ಟು ಏನು ಮಾಡ್ಬೇಕು? ಅದು ನಮ್ಮ ಪುಕ್ಷೇಟಿ ಬೇಡ. ಜನಕ್ಕೆ ಒಂದು ಏನಾರ ಹಚ್ಕೊಡ್ರಲ್ಲ, ಹೆಲ್ತ್ ಫ್ರೀ ಕೊಡ್ರಿ, ಎಜುಕೇಷನ್ ಫ್ರೀ ಕೊಡ್ರಿ, ರೊಕ್ಕ ಯಾಕೆ ಕೊಡ್ತೀರಿ ನೀವು? ಇಲ್ಲಿ ರೊಕ್ಕ ಫ್ರೀ ಕೊಡೋದು, ಇಲ್ಲಿ ರೇಷನ್ ಜಾಸ್ತಿ ಮಾಡೋದು, ಅದು ಯಾಕೆ ಬೇಕು? ಮಾಡಿದರೆ ಎಲ್ಲರಿಗೂ ಒಂದು ಎಜುಕೇಷನ್ ಕೊಡಿ, ಹೆಲ್ತ್ ವ್ಯವಸ್ಥೆ ಅದೆಲ್ಲ ಮಾಡಿದ್ರೆ ನಮ್ಗೆ ಭಾಳ ತುಂಬ ಖುಷಿ ಆಗುತ್ತೆ. ನಮ್ಗೆ ಸನ್ಯಾಸಿನೇ ಬೇಕು ಸರ್, ಸನ್ಯಾಸಿನೇ ಬೇಕು. ಹೌದು, ನಮ್ಗೆ ಅದೇ ಬೇಕು. ನಮ್ಗೆ ಭಾಳ ಖುಷಿ ಅನ್ನಿಸ್ತು. ಅವ್ರಿಗೆ ಏನು ಇರಂಗಿಲ್ಲ, ಹಿಂದೆ ಮುಂದೆ ಏನು ಇರಂಗಿಲ್ಲ. ಅವ್ರ ದೇಶ ಧರ್ಮ ಅವ್ರ ರಾಷ್ಟ್ರ ರಾಷ್ಟ್ರ ಸಂಬಂಧ ಬದುಕ್ತಾರೆ. ನಮ್ಗೆ ಅದು ಅಂಥವ್ರು ಬೇಕು, ಯೋಗಿ ಆದಿತ್ಯನಂಥವ್ರು ಬೇಕು. ಅಂಥ ಮನುಷ್ಯನಿಗೆ ಏನಿರ್ತೈತಿ, ಸ್ವಾರ್ಥ ಅನ್ನೋದು ಇರಂಗಿಲ್ಲ. ಅಂಥವ್ರು ಇದ್ದರೆ ನಮ್ಗೆ ಭಾಳ ಖುಷಿ. ಆ ಮನುಷ್ಯ ನಮ್ಮ ಸಂಬಂಧ ಮಾಡ ಅಂತಾನಪ್ಪ ಅಂತೇಳಿ ನಾವು ಹೌದಪ್ಪ ಅವ್ರ ಸಂಬಂಧ ಏನಾರ ನಮ್ಮ ಕಡೆಯಿಂದ ಎಷ್ಟು ಆಗ್ತದೆ ಎಷ್ಟು ಹೆಲ್ಪ್ ಮಾಡ್ತೀವಿ. ಅಂಥ ಮನುಷ್ಯ ನಮ್ಮ ಈ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ ಎಲ್ಲ ಅಂಥ ಮನುಷ್ಯನೇ ಬೇಕು. ನಮ್ಮ ಪರಿವಾರವಾದ ಬೇಡ, ಎಲ್ಲ ಅವ ಚಲೋ ಕೆಲಸ ಎಲ್ಲಾರ್ದು ಬಡವ್ರಿಗೂ ಮಾಡ್ಬೇಕು, ಎಲ್ಲರಿಗೂ ಎಲ್ಲ ಕೆಲಸ ಮಾಡಿ ಚಲೋ ಕೆಲಸ ಮಾಡಿದ್ರೆ ಅಷ್ಟೇ ಸಾಕು. ಯೋಗಿ ಆದಿತ್ಯನಾಥ್ ಮೋದಿ ಅಂಥವ್ರಿಗೆ ಯಾರು ಅದಾರ ನೋಡಿ, ಅವ್ರಿಗೆ ಯಾರು ಇದ್ದಾರೆ? ಮೋದಿಯವ್ರಿಗೆ ಯಾರು ಅದಾರೆ? ಅವ್ರ ತಾಯಿ ಪಾಪ ಆಟೋ ಅಲ್ಲಿ ಓಟ್ ಹಾಕಕ್ಕೆ ಹೋಗ್ತಾಳೆ. ಪ್ರಧಾನಿ ಮಂತ್ರಿ ಏನು ಕಮ್ಮಿ ಇದೆ ಆಟೋಲ್ಲಿ? ತಿಳ್ಕೊರಿ, ಜನ ತಿಳ್ಕೊಬೇಕು. ಇಲ್ಲೇ ನಮ್ಮ ಯಾರು ಕ್ಷೇತ್ರದ ಎಮ್ ಎಲ್ ಎ ಇದ್ರೆ ಅವ್ರ ತಾಯಿ ಕಾರೊಳಗೆ ಎಲ್ಲ ಅಲ್ಲಿ ಹೋಗ್ತಾರೆ. ನಮ್ಮ ದೇಶದ ಪ್ರಧಾನಿ ಮಂತ್ರಿ ಅಂಥ ವ್ಯಕ್ತಿ ಅವ್ರ ತಾಯಿ ಓಟ್ ಹಾಕಲಿಕ್ಕೆ ಇದಕ್ಕೆ ಹೋಗ್ತಾರೆ. ಯೋಗಿ ಆದಿತ್ಯ ಅವರ ತಂಗಿ ಚಹಾ ಮಾರ್ತಾರೆ ಇವತ್ತಿಗೂ ಕೂಡ ಅವ್ರು ಮುಖ್ಯಮಂತ್ರಿ ಆದರು.
ಇವತ್ತಿಗೂ ಕೂಡ
ಅದು ನಮ್ಗೆ ನೋಡಿ ಕಣ್ಣ ಏನು ಇಂಥ ದೊಡ್ಡ ವ್ಯಕ್ತಿ ಇಷ್ಟೆಲ್ಲ ಸವಲತ್ತಿದ್ರು ಅವ್ರು ಇಷ್ಟು ದೇಶದ ಸಂಬಂಧ ಧರ್ಮದ ಸಂಬಂಧ ಇಷ್ಟು ಮಾಡ್ತಾರೆ, ಅದು ಭಾಳ ತುಂಬ ಖುಷಿ ಆಗ್ತದೆ.
ಕುಟುಂಬಕ್ಕೋಸ್ಕರ ಏನ್ ಮಾಡ್ತಾರೆ?
ಹಾಂ, ಕುಟುಂಬದ ಬಗ್ಗೆ ಏನಿಲ್ಲ, ಅವ್ರ ದೇಶ ಧರ್ಮ ನಮ್ಮ ರಾಷ್ಟ್ರ ನಮ್ಮ ಭಾರತ ಉನ್ನತಿ ಆಗಲಿ, ನಂಬರ್ ಒನ್ ಕ್ಷೇತ್ರದಲ್ಲಿ ಬರಲಿ. ಈಗ ಜಿ ಡಿ ಪಿಯಲ್ಲಿ ಐದನೇ ಸ್ಥಾನಕ್ಕಿದೆ, ಇನ್ನೂ ಎರಡು ವರ್ಷದಲ್ಲಿ ಮೂರನೇ ಸ್ಥಾನಕ್ಕೆ ಬರುತ್ತೆ. ಮೋದಿ ಯೋಗಿ ಅಂಥವ್ರು ದೇಶಕ್ಕೆ ಬೇಕು, ಅಂಥವ್ರು ಇನ್ನೂ ಈ ದೇಶ ಧರ್ಮ ಎಲ್ಲ ಕ್ಷೇತ್ರದಲ್ಲಿ ಬರಬೇಕು. ನಮ್ಮ ಕರ್ನಾಟಕ ಆಯ್ತು, ನಮ್ಮ ಎಮ್ ನಮ್ಮ ಕ್ಷೇತ್ರದಲ್ಲಿ ಆಯ್ತು, ಅದು ಸುತ್ತಲೂ ಊರಿನಲ್ಲಿ ಎಲ್ಲ ಬಡವ್ರ ಕಲ್ಯಾಣ ಎಲ್ಲ ಅದೇ ಅದೇ ಒಂದು ಖುಷಿ ನಮಗೆ. ಯಾ ಮೋದಿಯವ್ರ ಮುಂದೆ ಯಾರು ಇಲ್ಲ ರೀ ಸರ. ಮೋದಿಯವ್ರ ಮುಂದೆ ಇನ್ನೂ ಐವತ್ತು ವರ್ಷದ ಟಾರ್ಗೆಟ್ ನೋಡಿರಿ. ಮೋದಿಯವ್ರು ಇನ್ನೊಂದು ಐದು ವರ್ಷ ಆದ್ಮ್ಯಾಗ ಯೋಗಿ ಬಂದ್ರೆ ಮುಗಿದು ಹೋತು. ಅವ್ರು ಬಂದ್ರ ಮ್ಯಾಗ ಅಂತೂ ಎಲ್ಲರಿಗೂ ದಾಂಧಲೆ ಮಾಡಕ್ಕೆ ಕೊಡಂಗಿಲ್ಲ ಅವ್ರು. ಕಲ್ಲು ಗಿಲ್ಲು ನಮ್ಮ ಗಾಡಿ ಗಿಡಿ ಏನು ಲಾಸ್ ಆಗಂಗಿಲ್ಲ. ಅವರು ಹೆಂಗೆ ಸ್ಟ್ರೇಟ್ ಫಾರ್ವರ್ಡ್, ಚೆನ್ನಾಗಿರ್ತೀರಾ ಚೆನ್ನಾಗಿರಿ, ನೀನು ಚೆನ್ನಾಗಿರು ಅವನು ಚೆನ್ನಾಗಿರು. ದಾಂಧಲೆ ಮಾಡಿದಿ ನಿನ್ನ ಮನಿನೂ ಜಪ್ತು ಮಾಡಿದ್ದೀನಿ, ನಿನಗೂ ಜಪ್ತು ಮಾಡಿ, ಅವ್ರದ್ದು ಕರೆಕ್ಟ್ ಇದೆ. ನಮ್ಗೆ ಅದೇ ತುಂಬ ಖುಷಿ. ಶಾಂತಿ ಬೇಕು ಇಲ್ಲಿ, ನಮ್ಗೆ ಶಾಂತಿ ಸಮಾಧಾನ ಬೇಕು. ಯಾವೇ ಧರ್ಮ ಇರಲಿ, ಯಾವ ಜಾತಿ ಇರಲಿ, ನಮ್ಗೆ ಶಾಂತಿ ಇರಬೇಕು. ಕಲ್ ತೂರಾಟ ದಾಂಧಲೆ ಗಿಂದ್ಲೆ ಗಲಭೆ ಬೇಡ. ಯೋಗಿಯವ್ರು ಹೆಂಗೆ ಖಡಕ್ ಬುಲ್ಡೋಸರ್ ಹಚ್ಚಿಬಿಡ್ತಾರೆ ಅವ್ರು. ಬೆಸ್ಟ್ ನಮ್ಗೆ ಅಂಥ ಬುಲ್ಡೋಸರ್ ಬಾಬಾ ನಮ್ಮ ಕ್ಷೇತ್ರಕ್ಕೂ ಬೇಕು, ನಮ್ಮ ರಾಜ್ಯಕ್ಕೂ ಬೇಕು. ಅಂಥವ್ರು ಇದ್ದರೆ ನಮ್ಗೆ ತುಂಬ ಖುಷಿ. ಏನು ಆಗ್ಬಿಡುತ್ತೆ, ಎಲ್ಲರೂ ಸಮ ರೀತಿ ಸಮಭಾವನೆ ಎಲ್ಲ. ಈಗ ಮೊದಲೇ ಕರೋನಾ ಗಿರೋನಾಗೆ ತು ಭಾಳ ತ್ರಾಸಾಗಿದೆ, ಮತ್ತು ದಾಂಧಲೆ ಆಗಿ ಮತ್ತು ಮಾರ್ಕೆಟ್ನಲ್ಲಿ ಎಲ್ಲ ಮೊದಲೇ ಜನಕ್ಕೂ ಈಗ ಇನ್ನೂ ಈಗ ಎದ್ದೇಳ್ತಿದ್ದಾರೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನು ಅದು ಶಾಂತಿ ಇದ್ದರೆ ಎಲ್ಲ ಈಗ ಇಂಪ್ರೂವ್ಮೆಂಟ್ ಆಗ್ತಿದೆ ಸ್ವಲ್ಪ ಮಾರ್ಕೆಟ್ ಅಂದ್ಮ್ಯಾಗ ಎಲ್ಲ ಶಾಂತಿ ಇರ್ಬೇಕು ಅಂತ ಯೋಗಿ ಆದಿತ್ಯನಾಥ್ ಖಡಕ್ ಲೀಡರ್ ಇದ್ದರೆ ನಮ್ಗೆ ಭಾಳ ತುಂಬ ಖುಷಿ ಆಗುತ್ತೆ. ಸರಿ ಅನ್ಸಂಗಿಲ್ಲ ಸರ್. ಯಾವ ಒಂದು ಒಂದು ವ್ಯಕ್ತಿ ಚಲೋ ಒಂದು ದೊಡ್ಡ ಪೋಸ್ಟಲ್ಲಿದ್ದ ಅಂದರೆ ಅವ್ರ ಬಗ್ಗೆ ಏನು ಇದು ಮಾಡಬಾರ್ದು ಅಂತ ನಮ್ಮ ಅಭಿಪ್ರಾಯ. ಯಾರೇ ಆಯ್ತು, ಮೋದಿಯವರು ಆಯ್ತು, ಯಾರೋ ಒಂದು ದೊಡ್ಡ ಪಕ್ಷ ಪೋಸ್ಟಲ್ಲಿದ್ದಾರೆ ಅವ್ರ ಬಗ್ಗೆ ಮಿಮಿಕ್ರಿ ಆಯಿತು, ಏನು ಕೆಟ್ಟ ಏಕವಚನ ಮಾತಾಡಬಾರ್ದು. ರಾಹುಲ್ ಗಾಂಧಿಯವರು ಮೊನ್ನೆ ಅಂದ್ರೆ ನೀಚ್ ಅಂತಾರೆ, ಏನು ಅಂತ ಮನುಷ್ಯಾಗೆ ಗೊತ್ತೈತಲ್ರಿ. ಪನೋತಿ ಅಂದ್ರೆ ಪನೋತಿ ಯಾರಾದ್ರೂ ಗೊತ್ತಲ್ಲ, ಮೂರು ಸ್ಟೇಟ್ ಒಳಗೆ ತೋರಿಸಿದ್ರು ಜನ, ಭಾಳ ಶಾಣೆ ಇದಾರೆ ಜನ. ಪನೋತಿನ ಆಗ್ಬಿಟ್ರೆ ಯಾರು ಪನೋತಿ ಅಂತ ಜನಕ್ಕೂ ಗೊತ್ತಾಯ್ತು, ಜಗತ್ತಿಗೂ ಗೊತ್ತಾಯ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ರಾಹುಲ್ ಗಾಂಧಿ ಅಂತೂ ಇರಂಗೇ ಇಲ್ಲ. ನಮ್ಮ ಕರ್ನಾಟಕದ ನೆಕ್ಸ್ಟ್ ಮುಖ್ಯಮಂತ್ರಿ ಯತ್ನಾಳ್ ಸಾಹೇಬ್ರ ಆಗ್ತಾರ, ಅದು ನಮ್ಗೆ ಗೊತ್ತೈತಿ. ಅವ್ರು ಆದ್ರಂದ್ರೆ ಬಾಬಾ ಬುಲ್ಡೋಸರ್ ಇಲ್ಲೂ ಬರ್ತೈತಿ, ನಮ್ಗೆ ಭಾಳ ಖುಷಿ. ದಾಂಧಲೆ ಮಾಡಿದ್ರಿ ತಮ್ಮ, ಅಂಥವ್ರು ಬೇಕು ನಮಗೆ. ಅಂಥವ್ರು ಇದ್ರೆ ತುಂಬ ಖುಷಿ ಆಗ್ತೈತಿ. ಧೈರ್ಯ ತೊಗೋಬೇಕು. ಏನು ನಾನು ನಾನು ಬರ್ತೇನೋ ಇಲ್ಲೋ ಸೆಕೆಂಡ್ರಿ, ನಾ ಮುಂದಿನ ಟೈಮ್ ಎಮ್ ಎಲ್ ಎ ಆಗ್ತೀನೋ ಮುಖ್ಯಮಂತ್ರಿ ಆದಲ್ಲ, ನಮ್ಮ ಜನಕ್ಕೆ ಏನು ಬೇಕು ಆದ ಕೆಲಸ ಮಾಡ್ಬೇಕು. ನನ್ನ ಸ್ವಾರ್ಥ ಜನ ಏನು ಮಾಡ್ತಾರೆ, ಮೋದಿಯವರು ನೋಟ್ ಬ್ಯಾನ್ ಮಾಡಿದ್ರು, ಇಲೆಕ್ಷನ್ ಇತ್ತು, ಹೆದರ್ಲಿಲ್ಲ, ಮಾಡಿದರು, ಗೆದ್ದು ಬಂದರು. ತ್ರೀ ಸೆವೆಂಟಿ ಆದಮೇಲೆ ತೆಗೆದ್ರು. ಈಗ ರಾಮ ಮಂದಿರ ಅವರೇ ಬರ್ತಾರೆ, hundred percent three fifty plus seat B J P N D A ಎಲ್ಲ ಕೂಡ ಫೋರ್ ಹಂಡ್ರೆಡ್. ಚಿಂತೆ ಇಲ್ಲ, ಆರಾಮ್ ಮಜ್ಬೂತ್. ನಾವು ಯುವಕರಂತೂ ಪೂರಾ ನಿಂತೇವೆ, ಮೋದಿ ಯೋಗಿ ಬೇಕು ನಮ್ಗೆ ಅಂಥವ್ರು. ಮೋದಿಯವ್ರಕ್ಕಿಂತ ನಮ್ಗೆ ಯೋಗಿ ಅಂದರು ಭಾಳ ಕುದೀತೈತಿ, ಅಂಥವ್ರು ಮನುಷ್ಯ ಬೇಕು ನಮ್ಗೆ. ಯೋಗಿ ಫುಲ್ ಭಗವಾದಾರಿ, ಏನು ಅವ್ರದ್ದೇನು ಅರ್ಬಿ ಖರ್ಚು ಇಲ್ಲ. ಮೋದಿಯವ್ರು ಸ್ವಲ್ಪ ಸೂಟ್ ಬೂಟ್ರ ಹಾಕೊಂತಾರೆ, ಯೋಗಿಯವ್ರು ಬಂದ್ರೆ ಏನಿಲ್ಲ ಇಲ್ಲ, ಒಂದೇ ವಸ್ತ್ರ. ಜನ ಅಂತಿದ್ರು ಅಯ್ಯೋ ಮೋದಿ ಸೂಟ್ ಬೂಟ್ ಸರ್ಕಾರ ಅಂತ. ಯೋಗಿ ಬಂದಂದ್ರೆ ಏನು ಅನ್ನಕ್ಕೆ ಬರಂಗಿಲ್ಲ ಅವ್ರಿಗೆ, ಹೌದಿಲ್ಲ ರೀ? ಯೋಗಿ ಅವ್ರಿಗೆ ಏನು ಅನ್ನಕ್ಕಾಗ್ತೈತಿ, ಏನು ಅನ್ನಂಗಿಲ್ಲ ಪಾಪ ಸನ್ಯಾಸಿ, ಏನು ಟೆನ್ಷನ್ ಇಲ್ಲ ಅವ್ರಿಗಂತೂ ಆರಾಮ. ಯೋಗಿಯವ್ರಿಗೆ ಏ ಮೋದಿಯವ್ರಿಗೆ ಜನ ಅಂತಿದ್ರು, ರಾಹುಲ್ ಗಾಂಧಿಯವ್ರು ಏನಂತಿದ್ರು, ಏನಪ್ಪ ಇದ್ರು ಏ ಮೋದಿ ಸೂಟ್ ಬೂಟ್ ಅಮೀರೋಕ ಸರ್ಕಾರ ಅಂತಿದ್ರು. ಈಗ ಯೋಗಿ ಬಂದ ಅಂದ್ರೆ ಯೋಗಿಯವ್ರು ಅರ್ಬಿನೇ ಚೇಂಜ್ ಮಾಡಂಗಿಲ್ಲ, ಒಂದೇ ಅರ್ಬಿ ಮ್ಯಾಗ ಇರ್ತಾರೆ. ಯಾವುದೇ ಹೆದರಿಕೆ ಅದು, ಒಂದೇ ಅರ್ಬಿ ಅಷ್ಟು ಹೆದರಿಕೆ ಐತಿ
ಅದ್ನ ಹರಾಜ್ ಮಾಡಿ ಇದು ಮಾಡ್ಯಾನಲ್ಲೋ.
ನಮ್ಗೆ. ಯೋಗಿ ಮೋದಿ ಅಂಥವ್ರು ಬೇಕ್ರಿ ದೇಶಕ್ಕೆ, ಧರ್ಮಕ್ಕಾತ. ನಮ್ಮ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ಯತ್ನಾಳ್ ಅವ್ರು ಅದಾರ, ಅವ್ರು ನಾವು ಮಾಡ್ಬೇಕಂತ ಮನವಿ ಮಾಡ್ತೇವೆ ಇಲ್ಲಿ BJP ಇಲ್ಲಿ ಲೋಕಲ್ ಲೀಡರ್ಶಿಪ್ಗೆ ಅಂತ ನಮ್ಮ ಅಭಿಪ್ರಾಯ. ಒಂದು ಎರಡು ಮಾತನ್ನು ಮುಗಿಸ್ತೀನಿ ಸರ್.